Sanvidya home cooking ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಮನೆಯಲ್ಲಿರುವ ಪದಾರ್ಥಗಳನ್ನು ಬಳಸಿ ಹನಿ ಕೇಕನ್ನು ಹೇಗೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಸುಲಭವಾಗಿ ನಾವು ಮನೆಯಲ್ಲಿ ಹನಿ ಕೇಕನ್ನು ರೆಡಿ ಮಾಡ್ಕೋಬಹುದು. ಕೇಕ್ ತುಂಬ ಚೆನ್ನಾಗಿ ಬಂದಿತ್ತು, ಫ್ಲಫಿಯಾಗಿ ತುಂಬ ಚೆನ್ನಾಗಿ ರೆಡಿಯಾಗಿತ್ತು. ಒಂದು ಜಾರಿಗೆ ನಾನು 1 ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಮೈದಾ ಬದಲಿ ನೀವು ಚಪಾತಿ ಹಿಟ್ಟನ್ನಾದರೂ ಹಾಕೋಬೋದು. ಅರ್ಧ ಕಪ್ಪು ಸಕ್ಕರೆ, ಅರ್ಧ ಕಪ್ಪು ಮೊಸರು, ಅರ್ಧ ಕಪ್ಪು ಎಣ್ಣೆ, ಅರ್ಧ ಕಪ್ಪು ಹಾಲು, ಇವೆಲ್ಲವನ್ನು ಹಾಕೊಂಡ್ಬಿಟ್ಟು ನಾನು ಮಿಕ್ಸಿಲಿ ಈ ಥರ ಪೇಸ್ಟ್ ರೆಡಿ ಮಾಡ್ಕೊಂಬಂದಿದ್ದೀನಿ. ಹಾಲು ಲಾಸ್ಟಲ್ಲಿ ನೋಡ್ಕೊಂಡು ಹಾಕ್ಕೊಳ್ಳಿ, ಅರ್ಧ ಕಪ್ ಸರಿ ಆಗುತ್ತೆ. ಆನಂತರ ನೀವು ಪೇಸ್ಟ್ ಆದಮೇಲೆ ಒಂದು ಈನೋ ಪ್ಯಾಕೆಟನ್ನು ಹಾಕೋತಾ ಇದ್ದೀನಿ. ಈನೋ ಪ್ಯಾಕೆಟ್ ಲಾಸ್ಟಲ್ಲಿ ಹಾಕ್ಕೋಬೇಕು. ಹಾಕೊಂಬಿಟ್ಟು ಒಂದೆರಡು ಸತ ನಾವು ಮಿಕ್ಸಿಲಿ ಗಿರ್ರನ್ಸ್ಕೋಬೇಕು. ನೋಡಿ, ಈ ಥರ ಬ್ಯಾಟ್ರು ಮೇಲಿಂದ ಕೆಳಗೆ ಎತ್ತಿದರೆ ಬೀಳಬೇಕು ನೈಸಾಗಿ. ಈ ಥರ ಬಿದ್ದರೆ ರೆಡಿಯಾಗಿದೆ ಅಂತ ಅರ್ಥ. ಒಂದು ಕುಕ್ಕರ್ಗೆ ನಾನು ಒಂದು ಬಟರ್ ಪೇಪರನ್ನು ಹಾಕ್ಕೊಂಡು ಎಣ್ಣೆಯನ್ನು ಸ್ಪ್ರೆಡ್ ಮಾಡಿ ರೆಡಿ ಮಾಡ್ಕೊಂಡಿದ್ದೆ ಮೊದಲೇ. ಈ ಕೇಕ್ ಬ್ಯಾಟ್ರನ್ನು ಹಾಕೋತಾ ಇದ್ದೀನಿ. ಬಟರ್ ಪೇಪರ್ ಇಲ್ಲ ಅಂತಂದರೆ ನೀವು ಕುಕ್ಕರ್ಗೆ ಎಣ್ಣೆ ಸವರಿ ಮೈದಾ ಹಿಟ್ಟನ್ನು ಸ್ಪ್ರಿಂಕಲ್ ಮಾಡ್ಕೋಬಹುದು, ಅದು ಚೆನ್ನಾಗೇ ಬರುತ್ತೆ. ಒಂದೆರಡು ಸತ ಟ್ಯಾಪ್ ಮಾಡ್ಕೊಳ್ಳಿ ಈ ಥರ ಕುಕ್ಕರನ್ನು. ಇದಾದಮೇಲೆ ಕುಕ್ಕರ್ನ ಕ್ಲೋಸ್ ಮಾಡಬೇಕು. ವಾಯ್ಸರ್ ಹಾಕಬೇಕು, ವಿಸಿಲ್ ಹಾಕಬಾರ್ದು. ಒಂದು ಕಬ್ಬಿಣದ ತವಾನ ನಾನು ಒಂದು 15 ನಿಮಿಷಗಳ ಕಾಲ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟಿದ್ದೆ. ಅದು ಬಿಸಿ ಆದಮೇಲೆ ಈ ಕುಕ್ಕರನ್ನು ಇಡ್ತಾ ಇದ್ದೀನಿ. ಸ್ಟೀಲ್ ಗ್ಲಾಸನ್ನು ಇಟ್ಟು ನಾನು ಮುಚ್ಚಿಟ್ಕೊಂಡಿದ್ದೆ. ಹಾಗೆ ಒಂದು 50 ನಿಮಿಷಗಳ ಕಾಲ ನಾನು ಕುಕ್ಕರನ್ನು ಸಿಮ್ಮಲ್ಲಿ ಇಟ್ಬಿಟ್ಟು ಕೇಕನ್ನು ರೆಡಿ ಮಾಡ್ಕೊಂಡಿದ್ದೇನೆ. ನೋಡ್ಕೋಬೇಕು, ಬೇಗ ಬೇಗ ಪದೇ ಪದೇ ತೆಗೆದು ಕುಕ್ಕರನ್ನು ನೋಡಬಾರ್ದು. ಒಂದು 50 ನಿಮಿಷಗಳ ಕಾಲ ನೀವು ಕುಕ್ಕರ್ ಹಾಗೆ ಮುಚ್ಚಿರಬೇಕು, ಸಿಮ್ಮಲ್ಲೇ ಇಟ್ಟಿರಬೇಕು. ಒಂದು ಕಡ್ಡಿ ತಗೊಂಡು ಈ ಥರ ಚುಚ್ಚಿ ನೋಡಬೇಕು. ಅದು ಕಡ್ಡಿಗೆ ಅಂಟ್ಕೊಂಡಿಲ್ಲ ಅಂದರೆ ಕೇಕ್ ಚೆನ್ನಾಗಿ ರೆಡಿಯಾಗಿದೆ ಅಂತ ಅರ್ಥ. ಹತ್ತಬಾರ್ದು. ಹತ್ತಿದರೆ ಮತ್ತೆ ಒಂದು 10 ನಿಮಿಷಗಳ ಕಾಲ 5 ನಿಮಿಷ ಹೀಗೆ ಇಡಿ. ರೆಡಿಯಾಗಿದೆ ಕೇಕು, ತುಂಬ ಚೆನ್ನಾಗಿ ರೆಡಿ ಬಂದಿದೆ. ನೋಡಿ, ಒಂದು ಚಾಕು ಸಹಾಯದಿಂದ ಲಾಸ್ಟಲ್ಲಿ ಸ್ವಲ್ಪ ನಾನು ಈ ಥರ ತೆಗಿತಾ ಇದ್ದೇನೆ. ಟ್ಯಾಪ್ ಮಾಡಿದರೆ ಬಿತ್ತು. ತುಂಬ ಈಸಿಯಾಗಿ ಬೇಗ ಬಂದುಬಿಡುತ್ತೆ. ಸ್ವಲ್ಪ ತಣ್ಣಗಾದಮೇಲೆ ನೀವು ತೆಗೀರಿ, ಬೇಗನೆ ಕೇಕು ಸರಿಯಾಗಿ ಬರುತ್ತೆ. ಹಾಗೆ ಬಟರ್ ಪೇಪರನ್ನು ತೆಗಿತಾ ಇದ್ದೇನೆ. ತುಂಬ ಚೆನ್ನಾಗಿ ನೀಟಾಗಿ ಬಂದಿತ್ತು ಕೇಕು. ಮೇಲಿಂದ ಏನಿದೆ ಅಲ್ವಾ, ಅದು ಒಂದು ಲೇಯರ್ನ ನಾನು ತೆಗಿತಾ ಇದ್ದೀನಿ. ಬೇಕಿದ್ದರೆ ಇಟ್ಕೋಬಹುದು.
ಒಂದು ಪಾತ್ರೆಗೆ ನಾನು ಒಂದು 2 ಕಪ್ ಆಗುವಷ್ಟು ಶುಗರ್ನ ಹಾಕೋತಾ ಇದ್ದೇನೆ. ಹಾಗೆ ಸಕ್ಕರೆ ಮುಳುಗುವಷ್ಟು ಸ್ವಲ್ಪ ನೀರು ಹಾಕೋತಾ ಇದ್ದೀನಿ. ಸಕ್ಕರೆ ಕರಗಲಿ. ಸಕ್ಕರೆ ಎಲ್ಲ ಚೆನ್ನಾಗಿ ಕರಗಿದ ಮೇಲೆ ನೀವು 1 ಸ್ಪೂನಷ್ಟು ಹನಿನ ಹಾಕ್ಕೊಳ್ಳಿ. ನಾನು ಹನಿ ಸ್ಕಿಪ್ ಆಗಿದೆ ವಿಡಿಯೋದಲ್ಲಿ. ಹಾಕೊಂಬಿಟ್ಟು ನೋಡಿ, ಇಲ್ಲಿ ಒಂದು ಕೇಕಿಗೆ ಒಂದು ಕಡ್ಡಿ ಸಹಾಯದಿಂದ ಈ ಥರ ಚುಚ್ಕೋತಾ ಇದ್ದೇನೆ. ಇಲ್ಲ ಫೋರ್ಕ್ ಸಹಾಯದಿಂದನೂ ನೀವು ಈ ಥರ ಹೋಲ್ ಮಾಡ್ಕೋಬಹುದು. ಸಕ್ಕರೆ ಪಾಕ ಬಿಸಿ ಇರುವಾಗಲೇ ನಾವು ಈ ಕೇಕಿಗೆ ಹಾಕಬೇಕಾಗತ್ತೆ. ಚೆನ್ನಾಗಿ ಸಕ್ಕರೆ ಎಲ್ಲ ಎಳ್ಕೊಳ್ಳುತ್ತೆ. ನೀಟಾಗಿ ಎಲ್ಲ ಕಡೆಯೂ ಸಕ್ಕರೆ ಪಾಕ ಹಾಕಬೇಕು, ಹಾಗೆ ಹಾಕ್ಕೊಳ್ಳಿ. ಒಂದು ಬೌಲ್ಗೆ ನಾನು ಒಂದು 3 ಸ್ಪೂನ್ ಆಗುವಷ್ಟು ಫ್ರೂಟಿ ಜಾಮ್ ಬರುತ್ತಲ್ವ, ಮಿಕ್ಸ್ಡ್ ಫ್ರೂಟ್ ಜಾಮು, ಆ ಜಾಮನ್ನ ಹಾಕೋತಾ ಇದ್ದೇನೆ. ಸ್ಪೂನ್ ಸಹಾಯದಿಂದ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ನೋಡಿ, ಪೇಸ್ಟ್ ರೆಡಿ ಆಗುತ್ತೆ. ನೈಸಾಗಿ ಪೇಸ್ಟ್ ರೆಡಿ ಆದಮೇಲೆ ನಾವು ಏನು ಮಾಡ್ಕೊಂಡಿರ್ತೀವಲ್ವ ಕೇಕ್ ಬ್ಯಾಟ್ರ, ಆ ಬ್ಯಾಟ್ರ್ ಮೇಲೆ ಈ ಥರ ಸ್ಪ್ರೆಡ್ ಮಾಡ್ಕೋಬೇಕು. ನೀಟಾಗಿ ಎಲ್ಲ ಕಡೆಯೂ ಸ್ಪ್ರೆಡ್ ಮಾಡ್ಕೊಳ್ಳಿ. ಕೊಬ್ಬರಿ ತುರಿ, ಒಣ ಕೊಬ್ಬರಿ ಏನಿರುತ್ತಲ್ವ, ಮೇಲಿಂದ ಕಪ್ಪು ಭಾಗನ ತೆಗೆದ್ಬಿಟ್ಟು ಬರೀ ಬಿಳಿ ಭಾಗನ ತುರಿದಿಟ್ಕೊಂಡಿದ್ದೆ, ಅದನ್ನ ಅಲಂಕಾರ ಮಾಡ್ತಾಯಿದ್ದೀನಿ ನಾನು ಹಾಕೊಂಬಿಟ್ಟು. ಆಪ್ಷನಲ್ ಬೇಕಿದ್ದರೆ ಹಾಕೋಬಹುದು. ತುಂಬ ಚೆನ್ನಾಗಿ ಕೇಕ್ ರೆಡಿಯಾಗಿತ್ತು. ನಿಮಗೂ ಎಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ.
ಯಾವುದೇ ಕೇಕ್ ಮೌಲ್ಡ್ ಬಳಸಿಲ್ಲ, ಹಾಗೆ ಯಾವುದೇ ಕ್ರೀಮನ್ನು ಬಳಸಿಲ್ಲ. ಅತಿ ಸುಲಭವಾಗಿ ಎಲ್ಲರೂ ಮಾಡ್ಕೋಬಹುದು. ಆ ರೀತಿಯಾಗಿ ನಾನು ಕೇಕನ್ನು ನಿಮಗೆ ತೋರಿಸಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಕೊಡೋದನ್ನು ಮರಿಬೇಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ. ತುಂಬ ಜ್ಯೂಸಿಯಾಗಿ ಕೇಕು ರೆಡಿಯಾಗಿತ್ತು. Thank you for watching.